ಮಹಿಳೆಯರು ಪ್ರಸ್ತುತ ಎಲ್ಲ ಕ್ಷೇತ್ರಗಳಲ್ಲೂ ಮುನ್ನುಗ್ತಾ ಇದ್ದಾರೆ. ಶಿಕ್ಷಣ ಸಾಧನೆಯತ್ತಲೂ ಹೆಚ್ಚು ಸಾಗಬೇಕಾಗಿದೆ. ಆಗ ಮಾತ್ರ ಮಹಿಳೆಯರ ಮೇಲೆ ನಡೀತಾ ಇರುವ ಅನ್ಯಾಯ ದೌರ್ಜನ್ಯಗಳನ್ನು ಪ್ರಶ್ನೆ ಮಾಡಲು ಸಾಧ್ಯ ಅಂತ ದುಡಿಯುವ ಮಹಿಳೆಯರ ರಾಜ್ಯ ಸಂಚಾಲಕಿ ಎಚ್ ಎಸ್ ಸುನಂದ ಅಭಿಪ್ರಾಯಪಟ್ಟಿದ್ದಾರೆ. Centre of Indian Trade Unions Kodagu ಜಿಲ್ಲಾ ಸಮಿತಿ ವತಿಯಿಂದ ವಿರಾಜಪೇಟೆ ಶಾಖೆಯ ಕಚೇರಿ ಸಭಾಂಗಣದಲ್ಲಿ ನಡೆದ ದುಡಿಯುವ ಮಹಿಳೆಯರ ಕೊಡಗು ಜಿಲ್ಲಾ ಸಮಾವೇಶ ಉದ್ಘಾಟಿಸಿ ಮಾತನಾಡಿದ ಅವರು, ಬೀದಿಯಲ್ಲಿ ಕಸ ತೆಗೆಯುವ, ತನ್ನದಲ್ಲದ ಮನೆಗಳಲ್ಲಿ ಕಸ ಮುಸುರೆ ಸ್ವಚ್ಛತೆ ಮಾಡುವ, ತನ್ನದಲ್ಲದ ಮಕ್ಕಳಿಗೆ ಆಹಾರ, ಆರೋಗ್ಯ, ಶಿಕ್ಷಣಕ್ಕೆ ಕೆಲಸ ಮಾಡುವ, ತನ್ನದಲ್ಲದ ಮನೆಯನ್ನ ಕಟ್ಟುವಲ್ಲಿ ಶ್ರಮ ಹಾಕುವ, ಬೀದಿ ಬದಿಯಲ್ಲಿ ದುಡಿದು ತನ್ನದಲ್ಲದ ಖಜಾನೆಗೆ ಲಾಭ ಮಾಡಿಕೊಡುವ, ತನ್ನದಲ್ಲದ ಬದುಕನ್ನ ಬೇರೆಯವರಿಗೆ ಕಟ್ಟಿಕೊಡುವಲ್ಲೇ ನಿರತರಾದವರನ್ನ ಒಳಗೊಂಡು ದೇಶದ ರಾಷ್ಟ್ರಾಧ್ಯಕ್ಷರವರೆಗೂ, ವ್ಯೋಮಕ್ಕೆ ಜಿಗಿದು ವಾಪಸ್ ಬಂದ ಆ ಹೆಣ್ಮಕ್ಕಳವರೆಗೂ ಎಲ್ಲರೂ ದುಡಿಯುವ ಮಹಿಳೆಯರೇ ಆಗಿದ್ದಾರೆ. ಇವರಲ್ಲಿ ಬಹುತೇಕರು ತಮ್ಮ ಸ್ವಂತ ಬದುಕನ್ನ ಪಣಕ್ಕಿಟ್ಟೇ ಕೆಲಸ ಮಾಡುವವರು. ಕೆಲಸಕ್ಕೆ ಕೂಲಿ ಪಡ್ಕೊಂಡ್ರೂ ಆದಾಯದ ಪಾಲು ಬಳಸಲು ಹಕ್ಕು ಇಲ್ಲದವಳು. ಇಂದು ಅವರ ಹಕ್ಕಿಗಾಗಿ ಹೋರಾಡಬೇಕಿದೆ ಎಂದು ಮಾರ್ಮಿಕವಾಗಿ ಹೇಳಿದರು. ದುಡಿಯುವ ಸ್ಥಳಗಳಲ್ಲಿ ಉಸಿರುಗಟ್ಟಿಸುವ ವಾತಾವರಣ ಖಂಡಿಸಿ ದುಡಿಮೆಯ ಕಾಲಾವಧಿ ದಿನಕ್ಕೆ ಎಂಟು ಗಂಟೆಗೆ ನಿಗದಿಪಡಿಸಬೇಕೆಂದು ಒತ್ತಾಯಿಸಿದರು.
ಯಾವುದು ಅಂತ ಹೇಳಿದ್ರೆ ತಿಂಗಳಿಗೆ ಒಂದು ಮುಟ್ಟಿನ ರಜೆ. ಬಹಳ ಹೆಣ್ಮಕ್ಳ ಸಮಸ್ಯೆಗಳಿತ್ತು. ಆ ಮುಟ್ಟಿನ ರಜೆಯನ್ನು ಕರ್ನಾಟಕ ಸರ್ಕಾರ ಘೋಷಣೆಯನ್ನ ಮಾಡಿದೆ. ಅದು ಎಲ್ಲಾ ಕಾರ್ಮಿಕರಿಗೂ ಸೇರ್ಬೇಕು ಅಂತ ಸಿ I T ಒತ್ತಾಯವನ್ನ ಕೂಡ ಮಾಡ್ತಾ ಇದೆ. ಹಾಗಾಗಿ ಆ ಮುಟ್ಟಿನ ರಜೆಯನ್ನ ತಗೊಳ್ಳಿಕ್ಕೆ ಕಾರಣಕರ್ತರಾದಂತಹ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಹೇಳ್ತೀನಿ. ಸಂಗಾತಿಗಳೇ, ಈ ಉದ್ದೇಶವನ್ನ ಇವತ್ತು ಈಗಾಗ್ಲೇನೆ ಆ ಸಂಗಾತಿ ಭರತ್ ರವ್ರು ಹೇಳಿದ್ದಾರೆ. ವರ್ಗ ಸಂಘರ್ಷವನ್ನ ನಡೆಸಬೇಕು ಅಂತ ಹೇಳಿದ್ರೆ ಬರೀ ಪುರುಷರೇ ಇದ್ರಷ್ಟೇ ಸಾಧ್ಯ ಇಲ್ಲ. ಮಹಿಳೆ ಮತ್ತೆ ಪುರುಷ ಇಬ್ರು ಸೇರಿ ಒಟ್ಟಾರೆ ಈ ಸಮಾಜದಲ್ಲಿ ವರ್ಗ ಸಂಘರ್ಷವನ್ನ ನಡೆಸಬೇಕು, ಐಕ್ಯ ಹೋರಾಟಗಳನ್ನ ನಡೆಸಬೇಕು ಅನ್ನೋ ಒಂದು ಕಣ್ಣೋಟವನ್ನ ಸಿ I T U ಇಟ್ಕೊಂಡಿದೆ. ಸಿ I T U ಪ್ರಥಮ ಅಖಿಲ ಭಾರತ ಸಮ್ಮೇಳನವನ್ನ ಮಾಡಿದಂತ ಸಂದರ್ಭದಲ್ಲೇನೆ ಅದು ಈ ಒಂದು ಸಮಿತಿಯ ಕಣ್ಣೋಟ ಇರುವಂತದ್ದು ನಮ್ಮಲ್ಲಿ ಬರುತ್ತೆ. ಯಾಕೆ ಮಹಿಳೆಯರಿಗಾಗಿ ಪ್ರತ್ಯೇಕವಾಗಿ ನಾವು ಸಮಾವೇಶವನ್ನ ಮಾಡಬೇಕು? ಸಿ I T ಸಮ್ಮೇಳನ ಮಾಡ್ತಾ ಇದ್ದಾರೆ, ನಾವು ಕೂಡ ಒಂದು ಭಾಗ ಅಲ್ಲ ಅಂತ ಹೇಳಿ. ಆದ್ರೆ ಸಿ I T ಇವತ್ತು ಹೇಳುವಂತದ್ದು, ನಮ್ಮ ಸಂಘಟನೆಯ ಸದಸ್ಯತ್ವ ದೇಶದಲ್ಲಿ ಅರವತ್ತು ಲಕ್ಷ ಸದಸ್ಯತ್ವ ಇದೆ. ಅರವತ್ತು ಲಕ್ಷ ಸದಸ್ಯತ್ವದಲ್ಲಿ ಮೂವತ್ತೊಂಬತ್ತು ಪರ್ಸೆಂಟ್ ಮಹಿಳೆಯರೇ ಇದ್ದೀವಿ. ಕರ್ನಾಟಕದಲ್ಲಿ ಸಿ I ಟಿವಿನ ಸದಸ್ಯತ್ವ ಎರಡೂವರೆ ಲಕ್ಷ ಇದೆ. ಎರಡೂವರೆ ಲಕ್ಷ ಸದಸ್ಯತ್ವದಲ್ಲಿ ಒಂದು ಲಕ್ಷದ ಇಪ್ಪತ್ತ ಒಂದು ಸಾವಿರ ಸದಸ್ಯತ್ವ ಮಹಿಳೆಯರದೇ ಇದೆ. ಅಂದ್ರೆ ನಲವತ್ತೊಂಬತ್ತು ಪರ್ಸೆಂಟ್ ನಾವಿಲ್ಲಿ ಮಹಿಳೆ ಇದ್ದೀವಿ. ಹಾಗಾಗಿ ನಮ್ಮ ಸಮಸ್ಯೆಗಳು ಬಹಳಷ್ಟು ಇರುತ್ತೆ. ಆ ಸಮಸ್ಯೆಗಳನ್ನ ಮಾತಾಡ್ಕೊಳ್ಳಿಕ್ಕೆ ಒಂದು ವೇದಿಕೆ ಬೇಕು.
ಸಿಐಟಿಯುನ ಜಿಲ್ಲಾಧ್ಯಕ್ಷ ಪಿಆರ್ ಭರತ್ ಮಾತನಾಡಿ, ದುಡಿಯುವ ಮಹಿಳೆ ಎಂದರೆ ಯಾರು? ಯಾಕೆ ಮಹಿಳೆಯರ ದುಡಿಮೆಯನ್ನ ಪ್ರಗತಿಯ ಮಾನದಂಡದಲ್ಲಿ ಪರಿಗಣಿಸ್ತಾ ಇಲ್ಲ? ಮಹಿಳೆಯರ ದುಡಿಮೆ ಶ್ರಮ ಪರಿಗಣನೆ ಆಗ್ತಾ ಇಲ್ಲ.
ಕೆಲಸ ಮಾಡುವ ವಿಭಿನ್ನ ವಲಯಗಳಾದ ಉತ್ಪಾದನೆ, ಕೃಷಿ, ಸೇವಾ ವಲಯಗಳಲ್ಲಿ ಮಹಿಳಾ ಶ್ರಮಶಕ್ತಿಗೆ ಅನೇಕ ಅಡೆತಡೆಗಳಿವೆ. ಇವೇ ತಾರತಮ್ಯಗಳು ಮತ್ತು ಅವುಗಳೇ ದೌರ್ಜನ್ಯಕ್ಕೂ ಕಾರಣಗಳಾಗಿವೆ ಎಂದರು.
ಒಗ್ಗೂಡಿಸ್ಕೊಂಡು ದುಡಿಯುವ ವರ್ಗದ ಆ ವಿಮೋಚನೆಗಾಗಿ ನಿರಂತರವಾಗಿರತಕ್ಕಂಥ ಹೋರಾಟಗಳನ್ನು ರೂಪಿಸುವುದರಲ್ಲಿ ಸಿ ಐ ಟಿ ಯು ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ಕಾರ್ಮಿಕರ ನಡುವೆ ನಡೆಸ್ತಾ ಇದೆ ಅನ್ನತಕ್ಕಂಥದ್ದು. ಅಂದರೆ ಈ ದೇಶದ ಜನಸಂಖ್ಯೆ ಒಳಗಡೆ ಇರತಕ್ಕಂಥ ಒಟ್ಟು ಜನಸಂಖ್ಯೆಯ ಒಳಗಡೆ ಅರ್ಧದಷ್ಟು ಇರತಕ್ಕಂಥ ಮಹಿಳೆಯರು ಇದ್ದಾರೆ ಅನ್ನತಕ್ಕಂಥದ್ದು ಬಹಳ ಮುಖ್ಯವಾಗುತ್ತೆ. ಅಂದರೆ ದುಡಿಮೆಯ ಒಳಗಡೆ, ಇಡೀ ಶ್ರಮಜೀವಿಗಳ ದುಡಿಮೆಯ ಒಳಗಡೆ ಆ ಶ್ರಮಜೀವಿಯಲ್ಲಿ ಆ ಗಂಡಾಳುವಿನ ರೀತಿಯಲ್ಲಿರ್ತಕ್ಕಂಥ ಒಂದು ಶ್ರಮಜೀವಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾ ಇರತಕ್ಕಂಥದ್ದು ಮಹಿಳೆಯರು ಕೂಡ ದೊಡ್ಡ ಮಹತ್ತರವಾಗಿರ್ತಕ್ಕಂಥ ಪಾತ್ರವನ್ನ ವಹಿಸ್ತಾ ಇದೆ. ಅಂದ್ರೆ ಮಹಿಳೆಯರ ಪಾತ್ರವಿಲ್ಲದೆ ಒಂದು ಸಮಾಜದ ಬೆಳವಣಿಗೆಗೆ ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನತಕ್ಕಂಥದ್ದಲ್ಲಿ ನಾವಿದ್ದೀವಿ. ಮಹಿಳೆಯರ ಪಾತ್ರ ಬಹಳ ಮುಖ್ಯವಾಗಿರತಕ್ಕಂಥ ಒಂದು ಪರಿಸ್ಥಿತಿ ಒಳಗಡೆ ಸಿ ಐ ಟಿ ಯು ತನ್ನ ಅಖಿಲ ಭಾರತ ಸಮಿತಿ ಒಂದು ತೀರ್ಮಾನ ಇದೆ. ದುಡಿಯುವ ಕಾರ್ಮಿಕರ ಜೊತೆ ಒಳಗಡೆ ಮಹಿಳಾ ದುಡಿಯುವ ಕಾರ್ಮಿಕರ ಪ್ರತ್ಯೇಕವಾಗಿರತಕ್ಕಂಥ ಚಿಂತನೆಗಳು ನಡೀಬೇಕಾಗಿದೆ. ಅಂದರೆ ದೇಶದಲ್ಲಿ ಅತ್ಯಂತ ದೊಡ್ಡ ರೀತಿಯಲ್ಲಿ ಮೋಸಕ್ಕೆ ಹೋಗ್ತಾ ಇರತಕ್ಕಂಥದ್ದು, ದೌರ್ಜನ್ಯಕ್ಕೊಳಪಡ್ತಾ ಇರತಕ್ಕಂಥದ್ದು, ದೊಡ್ಡ ರೀತಿಯಲ್ಲಿರ್ತಕ್ಕಂಥ ಹಿಂಸೆಗೆ ಒಳಪಡ್ತಾ ಇರತಕ್ಕಂಥದ್ದು, ಲೈಂಗಿಕವಾಗಿರ್ತಕ್ಕಂಥ ಪೀಡನೆಗೆ ಒಳಪಡ್ತಾ ಇರತಕ್ಕಂಥ, ತಾನು ಕೆಲಸವನ್ನ ನಿರ್ವಹಿಸ್ತಾ ಇರತಕ್ಕಂದಾಗ ಭಾಗಗಳಲ್ಲಿ ನಿರಂತರವಾಗಿರತಕ್ಕಂಥ ಶೋಷಣೆ, ಅಂದರೆ ದುಡಿಮೆಗಾಗಿ ತನ್ನನ್ನು ತೊಡಗಿಸಿಕೊಂಡು ಈ ಸಮಾಜವನ್ನ ಕಟ್ಟತಕ್ಕಂತಾಗ ಈ ಸಮಾಜದ ಆರ್ಥಿಕ ಮೂಲವನ್ನ ವೃದ್ಧಿಸ್ಬೇಕಾಗಿರ್ತಕ್ಕಂಥ, ಇಡೀ ದೇಶದ ಆರ್ಥಿಕ ಮೂಲವನ್ನ ವೃದ್ಧಿಸ್ಲಿಕ್ಕಿರ್ತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಧಾನ ಘಟ್ಟ ಅನ್ನತಕ್ಕಂಥದ್ದೇ ಕಾರ್ಮಿಕರು. ಆ ಕಾರ್ಮಿಕರಲ್ಲಿ ಅತ್ಯಂತ ದೊಡ್ಡ ಪಾತ್ರಧಾರಿಗಳಾಗಿರ್ತಕ್ಕಂಥ ಮಹಿಳೆಯರು ಇಷ್ಟೆಲ್ಲ ದೊಡ್ಡ ರೀತಿಯಲ್ಲಿ ತನ್ನನ್ನು ತೊಡಗಿಸ್ಕೊಳ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಅವರು ಅತ್ಯಂತ ದೊಡ್ಡ ರೀತಿಯಲ್ಲಿ ದೌರ್ಜನ್ಯಕ್ಕೊಳಗಾಗ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವು ಕಾಣ್ತಾ.
ಅಂಗನವಾಡಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಸುಮಿತ್ರಾ ಮಾತನಾಡಿ, ದುಡಿಯುವ ಮಹಿಳೆಯರ ಗೋಳು ಒಂದೆರಡಲ್ಲ, ಒಟ್ಟಾರೆ ಸಂಘಟಿತ, ಅಸಂಘಟಿತ ವಲಯ, ಸೇವಾ ವಲಯಗಳ ಕೆಲಸಗಳಲ್ಲಿ ಮಹಿಳೆಯರನ್ನ ದುಡಿಸಿಕೊಳ್ಳಲಾಗ್ತಾ ಇದೆ ಎಂದರು. ಈ ಸಂದರ್ಭ ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಸಿ ಸಾಬು, ಜನವಾದಿ ಮಹಿಳಾ ಸಂಘಟನೆಯ ಜಿಲ್ಲಾ ಸಂಚಾಲಕಿ ಪದ್ಮಿನಿ, ಬಿಸಿಯೂಟ ನೌಕರರ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕುಸುಮ, ಆದಿವಾಸಿ ಸಂಘಟನೆಯ ಜಿಲ್ಲಾ ಮುಖಂಡರಾದ ಪ್ರೇಮ, ಕಾಫಿ ಕ್ಯೂರಿಂಗ್ ವರ್ಕ್ಸ್ ಜಿಲ್ಲಾಧ್ಯಕ್ಷ ಮಂಜು ಮತ್ತಿತರ ಮುಖಂಡರು ಪಾಲ್ಗೊಂಡಿದ್ದರು.